Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ತಾನೇ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿ ಬ್ರಷ್ ಮಾಡಿ, ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ ಅಲ್ವಾ, ಸೆಕೆಂಡ್ ಸ್ಯಾಟರ್ಡೆ. ಸೊ ಹಾಗಾಗಿ ಎಲ್ರದ್ದು ರಜೆ ಇರುತ್ತೆ, ನಮ್ಮ ಯಜಮಾನ್ರದ್ದು ರಜೆ ಇರುತ್ತೆ, ಆಮೇಲೆ ಮಕ್ಕಳದು ಕೂಡ ರಜೆ ಇರುತ್ತೆ. ಅವರು ಕೂಡ ಎಷ್ಟೊತ್ತು ಮಲ್ಕೊಂಡಿದ್ರು. ಸೊ ಹಾಗಾಗಿ ಇವತ್ತು 7:30ಗೆ ಎದ್ದಿದ್ದೀವಿ ಎಲ್ಲರೂ. ಸೊ ಅವರಂತೂ ರೆಗ್ಯುಲರ್ ಆಗಿ ಬೇಗನೆ ಏಳ್ತಾರೆ. ಸೊ ಅವರಿಗೆ ರೂಢಿ ಆಗಿಬಿಟ್ಟಿದೆ. ಒಂದೊಂದು ಸಾರಿ 8 ಅವರ್ಸ್ ಅಂದರೆ 8 ಗಂಟೆ ತನಕ ಮಲ್ಕೊಳ್ಳೋದಕ್ಕೆ ಕೂಡ ಕೆಲವೊಂದು ಸಾರಿ ಆಗೋದಿಲ್ಲ. ಟೈಮ್ ಇರುತ್ತೆ ಮಲ್ಕೊ ಅಂದ್ರೂ ಕೂಡ ಅವ್ರಿಗೆ ನಿದ್ದೆ ಬರಲ್ಲ. ಡೈಲಿ ಯಾವಾಗ ಎದ್ದಿರ್ತಾರೋ ಸೊ ಅವಾಗೇ ಎದ್ದು ಹೊರಗಡೆ ಹೋಗಿರ್ತಾರೆ ವಾಕಿಂಗು. ಸೊ ನಾವು ಈಗ ಎದ್ದಿದ್ದೀವಿ ಜಸ್ಟು. ಅಮ್ಮು ಈಗ ತಾನೇ ಎದ್ದು ಬಂದು ಸೋಫಾ ಮೇಲೆ ಕೂತ್ಕೊಂಡಿದ್ದಾಳೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋ, ಇವತ್ತು ಫುಲ್ ರಜೆ ಇದೆ ಅಂತ ಹೇಳಿದೆ, ಅವಳು ಕೂಡ ಮಲ್ಕೋತಾ ಇಲ್ಲ. ಸೊ ಅಪ್ಪು ಕೂಡ ಮಲ್ಕೊಂಡಿದ್ದಾನೆ. ಸೊ ಇವತ್ತು ಲೇಟ್ ಮಾಡಿದ್ರೆ ಎಲ್ಲ ಕೆಲಸಗಳು ಕೂಡ ತುಂಬ ಲೇಟ್ ಆಗಿಬಿಡುತ್ತೆ. ಟಿಫಿನ್ ಆಗಿರ್ಬೋದು, ಸ್ನಾನ ಆಗಿರ್ಬೋದು, ಸೊ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಲೇಟ್ ಮಾಡಿ ಏಳೋದಿಲ್ಲ. ಸೊ ಬೇಗನೆ ಎದ್ಬಿಟ್ಟಿರ್ತೀನಿ. ಒಂದೊಂದು ಸಾರಿ ಲೇಟ್ ಮಾಡೋದ್ನಂದರೆ ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಆಮೇಲೆ ಹೊರಗಡೆ ಹೋಗಿ ನಾಷ್ಟ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಹಾಗಾಗಿ so Ammu, good morning, good morning, hi hi ಅನು. ಯಾವಾಗ ಎದ್ದರೂ ಕೂಡ ತುಂಬ ಫ್ರೆಶ್ ಆಗಿರ್ತಾಳೆ. ನಾವು ಎದ್ದು ಆ ಕಡೆ ಕೂತ್ಕೊಂಡು ಈ ಕಡೆ ಕೂತ್ಕೊಂಡು ಸೋಫಾ ಮೇಲೆ ಕೂತ್ಕೊಳ್ಳೋದು, ಆಮೇಲೆ ನಾವು ರಿಕವರ್ ಆಗ್ತೀವಿ, ಜಾಗ್ರ ಆಗ್ತೀವಿ. ಅವಳು ಎದ್ದ ತಕ್ಷಣ ಫುಲ್ ಶಾರ್ಪ್ ಆಗಿಬಿಡ್ತಾಳೆ. ಇಲ್ಲಿ ಅಪ್ಪು ಇನ್ನೂ ಮಲ್ಕೊಂಡಿದ್ದಾನೆ. ಅವನಿಗೆ ಸೂಟಿ ಅಂದರೆ ತುಂಬ ಇಷ್ಟ, ಬೇಗನೆ ಏಳೋದೇ ಇಲ್ಲ, ಎಲ್ಲಿ ಬೇಕಲ್ಲಿ ಫುಲ್ ಮಲ್ಕೊಂಬಿಡ್ತಾನೆ. ನಾಳೆ ಸ್ಯಾಟರ್ಡೆ ಇತ್ತು ಅಂದರೆ ರಜೆ ಇದೆ ಅಂತ ಹೇಳಿಬಿಟ್ರೆ ಸಾಕು, ಸಖತ್ತಾಗಿ ನಿದ್ದೆ ಹೊಡಿತಾನೆ, ಏಳೋದೇ ಇಲ್ಲ. ಸೊ ಅವಳು ಹಾಗಲ್ಲ, ಬೇಗನೆ ಎದ್ಬಿಡ್ತಾಳೆ. ಅವಳ ಕೆಲಸ ಏನಿದೆ ಅದು ಮಾಡ್ಕೋತಾಳೆ, ಜಳಕ ಮಾಡ್ತಾಳೆ, ಆಮೇಲೆ ತಿಂಡಿ ಫ್ರೆಶ್ ಅಪ್ ಆಗಿ ಹೊರಗಡೆ ಆಟ ಆಡೋಕ್ಕೆ ಹೋಗ್ಬಿಡ್ತಾಳೆ. ಸೊ ಬನ್ನಿ, ಇವತ್ತು ಬೇಗ ಬೇಗ ಏನೆಲ್ಲ ನಡೆಯುತ್ತೆ, ಹಾಗೆ ಇವತ್ತಿನ ಸ್ಪೆಷಲ್ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈಗ ಕಿಚನ್ ಕೂಡ ಆಗಿಬಿಟ್ಟಿದೆ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸೊ ಏನಿಲ್ಲ, ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಬ್ರಷ್ ಮಾಡಮ್ಮ, ಬ್ರಷ್ ಮಾಡು, ಬ್ರಷ್ ಬ್ರಷ್ ಮಾಡು. ಡೈಲಿ ಎರಡೆರಡು ಬಾದಾಮಿ ತಿಂತಾರೆ, ಸೊ ನಾನು ಕೂಡ ತಿಂತೀನಿ.
ನಾವಲ್ಲ.
ಓಕೆ ಫ್ರೆಂಡ್ಸ್, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಸೊ ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತೇನು ಮಾಡಬೇಕು? ಸ್ಯಾಟರ್ಡೆ.
ಏನು?
ಏನು ಮಾಡಬೇಕು?
ಏನು?
ಹೊರಗಡೆ ಏನು ಪ್ಲ್ಯಾನ್?
ಹೊರಗಡೆ
ಹೋಗಿ.
ಹೋಗಿ.
ಓಕೆ ಗಾಯ್ಸ್, ನಾನು ಸ್ನಾನ ಮುಗಿಸ್ಕೊಂಡು ಬಂದು ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇನ್ನು ನಂದಂತೂ ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ಅದಾದಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ವ, ಡೈಲಿ ನಾವು ಸಂಡೇ ಅಥವಾ ಸ್ಯಾಟರ್ಡೆ ಹೊರಗಡೆ ಒಂದು ವೀಕ್ನಲ್ಲಿ ಒಂದು ಸಾರಿನಾದರೂ ಹೊರಗಡೆ ಹೋಗಿ ನಾಷ್ಟ ಮುಗಿಸ್ಕೊಂಡು ಬರ್ತೀವಿ. ಬಟ್ ಇವತ್ತು ಮನೆಯಲ್ಲೇ ಮಾಡ್ತೀನಿ, ಹೊರಗಡೆ ಹೋಗೋದು ಬೇಡ ಅಂತ ಹೇಳಿದೆ. ಹಾಗಾಗಿ ಅವರು ಕೂಡ ಇರಲಿ ಮನೆಯಲ್ಲೇ ಮಾಡು, ಸೊ ಏನಂತಂದರೆ ಅವಲಕ್ಕಿ ಮಾಡು ತಿಂತೀವಿ ಅಂತ ಹೇಳಿದ್ರು. ಹಾಗಾಗಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಅವಲಕ್ಕಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಬಟ್ ಕಂಟಿನ್ಯೂಸ್ ಆಗಿ 2 ಡೇಸ್ ಒಂದು ಸಾರಿ ಅವಲಕ್ಕಿ ಮಾಡಿಕೊಡ್ಬೇಕು, ಮಧ್ಯಾಹ್ನ ಅಥವಾ ನೈಟು. ನೈಟು ಅಂದರೆ ಅಪ್ಪುಗೆ ತುಂಬಾ ಇಷ್ಟ, ಅವಾಗವಾಗ ಕೇಳ್ತಾ ಇರ್ತಾನೆ. ಸೊ ನೈಟು ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತೀನಿ. ಇನ್ನು ಬೆಳಗ್ಗೆ ಟಿಫಿನ್ಗೆಲ್ಲ ಹಾಕೋ ಆಗಿಲ್ಲಲ್ವ, ಹಾಗಾಗಿ ಜಾಸ್ತಿ ಯೂಸ್ ಆಗೋದಿಲ್ಲ. ಇವತ್ತು ಸ್ಯಾಟರ್ಡೇ ಇದೆ, ಹಾಗಾಗಿ ಎಲ್ಲರೂ ತಿಂತೀನಿ ಅಂತಂದಮೇಲೆ ನಾನು ರೆಡಿ ಮಾಡ್ಕೊಂಡಿರೋದು. ಫ್ರೆಂಡ್ಸ್, ಇನ್ನು ನಾಷ್ಟ ಅಂತೂ ರೆಡಿ ಆಯಿತು. ಇನ್ನು ಎಲ್ರಿಗೂ ಪ್ಲೇಟಿಗೆ ಹಾಕಿ ಕೊಡ್ತಾಯಿದ್ದೀನಿ. ಮೊಸರು ಬೇರೆ ನಾನು ನೈಟು ಹೆಪ್ಪ ಹಾಕಿರಲಿಲ್ಲ, ಸೊ ಖಾಲಿ ಆಗಿಬಿಟ್ಟಿತ್ತು. ಹಾಲು ಕಾಸಿಬಿಟ್ಟು ಅಷ್ಟೇ ಇಟ್ಬಿಟ್ಟು ಮಲ್ಕೊಂಡಿದ್ದೆ. ಅದಕ್ಕೋಸ್ಕರ ಸೊ ಇವಾಗ ಅಮ್ಮುಗೆ ಹೊರ್ಗಡೆ ಹೋಗಿ ಮೊಸರು ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಒಂದೊಂದು ಸಾರಿ ನಾವು ಹೋಗ್ತೀವಿ, ಬಟ್ ಅವಳಿಗೆ ಕಳಿಸೋದು ಸ್ವಲ್ಪ ನಾವು ಜಾಸ್ತಿನೇ, because ಅವರಿಗೂ ಕೂಡ ಅರ್ಥ ಆಗಲಿ ಏನೆಲ್ಲ ಅಮೌಂಟ್ ಇರುತ್ತೆ, ಯಾವುದಕ್ಕೆ ಎಷ್ಟೆಷ್ಟು ಇರುತ್ತೆ ಅನ್ನೋದಕ್ಕೋಸ್ಕರ ಅವಳಿಗೆ ಕಳಿಸ್ತೀವಿ. ಅವಳು ಕೂಡ ಹೋಗಿ ಮೊಸರು ಹೇಳಿದ್ದಾರೆ ಅಂತ ಹೇಳಿದ್ರೆ ಮೊಸರು ಮಾತ್ರ ತೊಗೊಂಡು ಬರಲ್ಲ, ಅದಕ್ಕೆ ರೇಟ್ ಎಷ್ಟು, ಇದಕ್ಕೆ ರೇಟ್ ಎಷ್ಟು, ಸೊ ಚಿಕ್ಕದಕ್ಕೆ ಎಷ್ಟು, ದೊಡ್ಡದಕ್ಕೆ ಎಷ್ಟು, ಇದನ್ನೆಲ್ಲ ತಿಳ್ಕೊಂಡು ತೊಗೊಂಡು ಬರ್ತಾಳೆ. ಆ ಥರ ತಿಳ್ಕೊಳ್ಳೋದ್ರಿಂದ ಒಂದು ಒಳ್ಳೆಯದೇ ಅಲ್ವಾ, ಅವರಿಗೂ ಕೂಡ ರೊಕ್ಕದ ಬೆಲೆ ಏನಿದೆ ಅನ್ನೋದನ್ನು ಗೊತ್ತಾಗುತ್ತೆ. ನಾವು ಹೇಳಿ ತಿಳಿಸೋದಕ್ಕಿಂತ ಈ ಥರ ಕೆಲಸ ಕೊಟ್ಟು ಮಾಡಿ ತಿಳಿಸ್ತೀವಲ್ವ, ಆವಾಗ ಅವರಿಗೆ ಅರ್ಥ ಆಗುತ್ತೆ. 1 ರೂಪಾಯಿ ಇದ್ರೂ ಕೂಡ ವಾಪಸ್ ತೊಗೊಂಡು ಬಂದು ಕೊಡ್ತಾಳೆ. ತೊಗೊಂಡು ಬಂದಮೇಲೆ ಆಮೇಲೆ ಅವಳು ಅದನ್ನು ನಾವು ಕೊಡಬೇಕು ಅಂತ ಅನಿಸಿದ್ರೆ ಅವಾಗ ಮಾತ್ರ ಇಸ್ಕೋತಾಳೆ. ಅದನ್ನು ಕೂಡ ಹೋಗಿ ಅವಳದೊಂದು ಪಾಕೆಟ್ ಇದೆ, ಆ ಪಾಕೆಟ್ನಲ್ಲಿ ಹೋಗಿಬಿಟ್ಟು ಹಾಕಿ ಇಟ್ಟುಬಿಡ್ತಾಳೆ. ಅದಕ್ಕೋಸ್ಕರ ಅವಳಿಗೆ ಕಳಿಸೋದು. ಈಗ ಫೈನಲಿ ನಾಷ್ಟ ಅಂತೂ ರೆಡಿ ಆಯಿತು. ಇನ್ನು ಅವರಿಗೂ ಕೂಡ ಬೇಗ ಬೇಗ ತಿನ್ನಿಸ್ಬಿಡ್ತೀನಿ. ಆರಿದ್ರೆ ಯಾರಿಗೂ ಕೂಡ ಹೋಗಲ್ಲ ಅಲ್ವಾ, ಹಾಗಾಗಿ ಬಿಸಿ ಇರುವಾಗಲೇ ತಿಂದುಬಿಡಬೇಕು. ಇನ್ನು ನಾಷ್ಟ ಅಂತೂ ನಾವು ಕೆಳಗಡೆ ಕೂತ್ಕೊಂಡೇ ಊಟ ಮಾಡೋದು, ಯಾವುದೇ ಇದ್ರೂ ಕೂಡ ಕೆಳಗಡೆ ಕೂತ್ಕೊಂಡೇ ಊಟ ಮಾಡೋದು, ಅದು ನಮಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ನಾಷ್ಟಾನ ಹಾಕೊಂಡು ಹೋಗ್ತಾ ಇದ್ದೀನಿ, because ಎಲ್ಲರ ಮಧ್ಯೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ, ಒಬ್ಬರಿಗೆ ಕೂತ್ಕೊಂಡು ತಿಂದರೆ ಹೋಗೋದಿಲ್ಲ, ಅದಕ್ಕೋಸ್ಕರ. ಬ್ಲಾಗ್ ಮಾಡದೇ ಇರೋದು ಎಲ್ಲರೂ ಕೇಳತ್ತಾರ, ಬ್ಲಾಗ್ ಮಾಡಿರಿ ಬ್ಲಾಗ್ ಮಾಡತ್ತೆ, ಆಕೆ ಹೇಗೆ ಹಾಕೊಂಡಿಲ್ಲ,
ಈಗಿಲ್ಲಿ ನಾವು ಕುಡಿದ್ರೆ ಇಲ್ಲೇ ಯುದ್ಧನೇ ಆಗತ್ತೆ. ಅದೆಲ್ಲ ನಾವು ಕ್ವಾರ್ಟರ್ ಎಲ್ಲಿದೆ ಅಂತ ಹೇಳು. ನನ್ನ ರೂಮಲ್ಲಿ ಟೇಬಲ್ ಮೇಲಿದೆ, ಅದನ್ನ ನಾನು ತರಲ್ಲ.
ಹಾಗಾಗಿ ಮತ್ತೆ ಸ್ಟಾರ್ಟ್ ಮಾಡಿ. ಸೊ ನಮ್ಮದು ಈಗ ನಾಷ್ಟ ನಡೀತಾ ಇದೆ. ಸೊ ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಸೊ ಏನೇನು ಪ್ಲ್ಯಾನ್ ಇದೆ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಕೆಲವೊಂದು ಇಂಪಾರ್ಟೆಂಟ್ ಇರೋದು ನಿಮಗೂ ಕೂಡ ಯೂಸ್ ಆಗುತ್ತೆ. ಆಮೇಲೆ ಕೆಲವೊಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದೀನಿ ಮೀಶೋದಿಂದ, ಅದನ್ನು ಕೂಡ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಬೇಗ ಬೇಗ ಈಗ ನಾಷ್ಟ ಮುಗಿಸ್ಕೊಂಡು ಅಪ್ಪು ಮಲ್ಕೊಂಡಿದ್ದಾನೆ, ತುಂಬ ಬೇಜಾರಲ್ಲಿದ್ದಾನೆ, ಯಾಕಂತ ಗೊತ್ತಿಲ್ಲ. ಅವನಿಗೆ ಇವತ್ತು ಒಂದು ಗಿಫ್ಟ್ ಬೇಕಂತೆ. ಸೊ ಆ ಗಿಫ್ಟ್ ನೋಡ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಾಷ್ಟ ಮಾಡ್ತಾ ಇಲ್ಲ. ಸೊ ಅಪ್ಪು ತುಂಬಾ ಬೇಜಾರಲ್ಲಿದ್ದ, ಅವನಿಗೆ ಒಂದು ಗಿಫ್ಟ್ ಬೇಕಂತೆ. ಸೊ ಅದಕ್ಕೋಸ್ಕರ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಮ್ಮದು ನಾಷ್ಟ ಮುಗೀತು, ಇನ್ನು ನಾವು ಕೂಡ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗಿ ಆ ಗಿಫ್ಟ್ ಏನು ಹೇಗಿರುತ್ತೆ ಅನ್ನೋದನ್ನು ನೋಡಿಕೊಂಡು ಸಾಧ್ಯವಾದರೆ ತೊಗೊಂಡು ಬರಬೇಕು ಅಂತ ಹೇಳಿಬಿಟ್ಟು ಸೊ ಹೊರಟಿದ್ದೀವಿ. ಸೊ ನಾವಂತೂ ಫುಲ್ ರೆಡಿ ಆಗಿದ್ದೀವಿ. ಅವನು ಕೂಡ ತುಂಬಾ ಎಕ್ಸೈಟ್ಮೆಂಟ್ನಲ್ಲಿ ಕಾಯ್ತಾ ಇದ್ದ. ಮಳೆ ಬೇರೆ ಬರ್ತಾ ಇತ್ತಲ್ವ, ಕರ್ಕೊಂಡು ಹೋಗೋದು ಅಥವಾ ಬಿಟ್ಟು ಹೋಗೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಸೊ ಅದೇ ಸಮಯದಲ್ಲಿ ಇಲ್ಲಿ ನಮ್ಮ ಅಣ್ಣನ ಮನೆ ಇದೆ, ಅಲ್ಲಿ ಹೋಗಿ ಬಿಟ್ಟು ಆ ಕಡೆಯಿಂದ ನಾವು ಇಬ್ಬರೇ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಕೆಲವೊಂದು ಸಾರಿ ಏನಾದರೂ ತೊಗೊಂಡು ಬರೋದಕ್ಕೆ ಅಂತ ಹೋಗಿರ್ತೀವಿ, ಇಷ್ಟ ಆಗೋದಿಲ್ಲ, ಬಿಟ್ಟು ಬರ್ತೀವಿ. ಕೆಲವೊಂದು ಸಾರಿ ಇಷ್ಟ ಆಗಿಬಿಡುತ್ತೆ, ತೊಗೊಂಡೇ ಬಂದುಬಿಡ್ತೀವಿ. ಇನ್ನು ಅಪ್ಪು ಕರ್ಕೊಂಡು ಹೋಗ್ತಾ ಇದ್ದೀವಿ, ಅದು ಏನಾದರೂ ತುಂಬಾ ಇಷ್ಟ ಆಗಿಬಿಡ್ತು, ಅದು ನಮಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ಅವನು ಬಿಡೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಇಲ್ಲೇ ಹೊರಗಡೆ ಹೋಗಿ ಬರ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಅವನನ್ನು ಅಲ್ಲಿ ನಮ್ಮ ಅಣ್ಣನ ಮನೆಯಲ್ಲಿ ಬಿಟ್ಟು ನಾವು ಹೊರಟಿದ್ದೀವಿ. ಇನ್ನು ನಾವು ಹೊರಟಿರೋ ಟೈಮ್ ಬಂದುಬಿಟ್ಟು 10:30ಗೆ ಹೊರಟಿರೋದು. ಅಲ್ಲಿರುವಂಥ ಶಾಪು 11ರಿಂದ ತೆಗೆಯುತ್ತೆ ಅಂತ ಹೇಳಿದರು. ಹಾಗಾಗಿ ಇನ್ನೂ ಟೈಮ್ ಇದೆ, ಒಂದು ಹಾಫ್ ಆ್ಯನ್ ಅವರ್ ಇದೆ. ಅಲ್ಲಿ ತನಕ ಇಲ್ಲೇ ಕೂತ್ಕೊಂಡು ಜ್ಯೂಸ್ ಕುಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಜ್ಯೂಸ್ ಆರ್ಡರ್ ಮಾಡಿದ್ವಿ. ನಾವು ಜ್ಯೂಸ್ ಆರ್ಡರ್ ಮಾಡಿರೋದು ಕರ್ಬೂಜ. ಸೊ ತುಂಬ ಟೇಸ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ವಿ. ಸೊ ಪರವಾಗಿಲ್ಲ, ಮನೆಯಲ್ಲಿ ಮಾಡಿರೋದೇ ತುಂಬಾ ಚೆನ್ನಾಗಿರುತ್ತೆ ಹೊರಗಡೆ ಹೋಗಿ ಕುಡಿಯೋದಕ್ಕಿಂತ. ಸೊ ನಾನು ಮನೆಯಲ್ಲೇ ಮಾಡ್ತೀನಲ್ವ ಆಲ್ಮೋಸ್ಟು, ಹಾಗಾಗಿ ಹೊರ್ಗಡೆದು ಅಷ್ಟೊಂದು ಟೇಸ್ಟ್ ಇರಲ್ಲ. ಬಟ್ ಏನಂದರೆ ಯಾವಾಗಾದರೂ ಒಂದೊಂದು ಸಾರಿ ಯೂಸ್ ಆಗುತ್ತೆ, ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಟೇಸ್ಟ್ ನೋಡಿದ್ವಿ. ಇನ್ನು ಅದಾದಮೇಲೆ ಟೈಮ್ ನೋಡಿದ್ವಿ, 11:15 ಏನೋ ಆಗ್ತಾಯಿತ್ತು. ಅಲ್ಲಿಂದ ಬಂದು ಮತ್ತೆ ಶಾಪ್ ತೆಗ್ದಿದ್ದಾರಾ ಇಲ್ವಾ ಅಂಥೇಳಿ ನೋಡಿದಾಗ ತೆಗ್ದಿದ್ರು. ನಾವು ಬಂದಿರೋದು ಸೈಕಲ್ ಶಾಪ್ಗೆ. ಸೈಕಲ್ ತೊಗೊಂಡ್ರಾಯ್ತು ಅಥವಾ ನೋಡಿದ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಬಟ್ ಬಂದ ತಕ್ಷಣ ನನಗಂತೂ ಸೈಕಲ್ ಅಂತೂ ತುಂಬಾ ಇಷ್ಟ ಆಯಿತು. ಲೇಡೀಸ್ ಇತ್ತು, ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡೋರ ತನಕನೂ ಇತ್ತು. ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಅಪ್ಪು ಭಾಳ ದಿನದಿಂದ ಕೇಳ್ತಾ ಇದ್ದ, ಒಂದು ಸೈಕಲ್ ಬೇಕು, ಸೈಕಲ್ ಬೇಕು ಅಂತ. ಅವನದು ಆಲ್ರೆಡಿ ಒಂದು ಸೈಕಲ್ ಇದೆ, ಅದು ತುಂಬ ಚಿಕ್ಕದಾಗ್ಬಿಟ್ಟಿದೆ. ಅವನು ದೊಡ್ಡವನಾಗಿದ್ದಾನಲ್ವ, ಹಾಗಾಗಿ ದೊಡ್ಡದು ತೊಗೊಂಡ್ರಾಯ್ತು ಅಂತೇಳ್ಬಿಟ್ಟು ಶಾಪಿಗೆ ಬಂದ್ವಿ. ಇನ್ನು ಸೈಕಲ್ ಅಂತೂ ತುಂಬಾ ಚೆನ್ನಾಗಿದ್ವು, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದ್ವು. ಲೇಡೀಸ್ ಸೈಕಲ್ ಬಗ್ಗೆ ನನಗೆ ಸ್ವಲ್ಪ ಗೊತ್ತಿದೆ, ಯಾವತ್ತು ತೊಗೋಬೇಕು, ಹೇಗಿರಬೇಕು. ಸ್ವಲ್ಪ ಲೇಡೀಸ್ ಅಂದಮೇಲೆ ಸ್ವಲ್ಪ ಕ್ಯೂಟ್ ಕ್ಯೂಟ್ ಆಗಿರೋದು ಈ ಥರ ಎಲ್ಲ ನೋಡಿ ತೊಗೋತೀವಿ. ಬಟ್ ಜೆಂಟ್ಸ್ ಸೈಕಲ್ ತೊಗೋಬೇಕಾದ್ರೆ ತುಂಬಾ ರಫ್ ಆಗಿರಬೇಕು, ಆಮೇಲೆ ವೇಟ್ ಇರಬೇಕು. ಸೊ ಇದೇ ಥರ ಹೀಗೆ ಇರಬೇಕು ಅಂತ ಹೇಳಿಬಿಟ್ಟು ಒಂದು ಥಿಂಕ್ ಇರುತ್ತೆ ಬಾಯ್ಸಿಗೆ. ಆ ಥಿಂಕಿನ ಮೇಲೆ ತೊಗೋತಾ ಇದ್ದೀವಿ. ಅಪ್ಪನ ಕರ್ಕೊಂಡು ಬಂದರೆ ಚೆನ್ನಾಗಿರ್ತಿತ್ತು. ಮೋಸ್ಟ್ಲಿ ನಾವು ತೊಗೊಳ್ಬೇಕು ಅಂಥೇಳಿ ಏನು ಬಂದಿರಲಿಲ್ಲ, ಜಸ್ಟ್ ನೋಡ್ಕೊಂಡು ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಬಂದಿರೋದು. ಸೊ ಬಂದ ತಕ್ಷಣ ಈ ಸೈಕಲ್ ನೋಡಿಬಿಟ್ಟು ತೊಗೊಂಡು ಹೋಗ್ಬಿಡೋಣ, ಸುಮ್ಮನೆ ನೋಡಿ ಮತ್ತೆ ಬಂದು ಹೋಗಿ ಇದೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಸೊ ಫೈನಲಿ ನಮಗಂತೂ ಒಂದು ಸೈಕಲ್ ಅಂತೂ ತುಂಬಾ ಇಷ್ಟ ಆಯಿತು. ನಮಗೆ 2 in 1 ಆಗಬೇಕು, because ನನಗೂ ಕೂಡ ಯೂಸ್ ಆಗಬೇಕು, ಅವನಿಗೂ ಕೂಡ ಯೂಸ್ ಆಗಬೇಕು. ಈ ಥರ ನೋಡಿ ತೊಗೋತಾ ಇದ್ದೀವಿ. ಅವನಿಗೆ ಇಳಿಯೋದ್ರಲ್ಲಿ ಏರೋದ್ರಲ್ಲಿ ತುಂಬಾ ಕಂಫರ್ಟಬಲ್ ಆಗಿರಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಕೂಡ ಕೆಲವೊಂದು ಅಡ್ಜಸ್ಟ್ಮೆಂಟ್ ಸೈಕಲ್ಗಳು ಇದ್ವು. ಸೀಟ್ ಏನಿರುತ್ತೆ ಹೈಟ್ ಮಾಡ್ಬೋದು, ಆಮೇಲೆ ಕೆಳಗೆ ಕೂಡ ಮಾಡ್ಬೋದು. ಈ ಥರ ಇರೋದನ್ನು ತೊಗೊಂಡ್ರೆ ನಮಗೂ ಕೂಡ ಯೂಸ್ ಆಗುತ್ತೆ, ಅವನಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ನೋಡಿ ತೊಗೋತಾ ಇದ್ದೀವಿ. ಸೊ ಅದಕ್ಕೆ ನಾನು ಟ್ರಯಲ್ ಕೂಡ ಮಾಡ್ತಾಯಿದ್ದೀನಿ. ಅವನಿಗೂ ಕೂಡ ಹೆವಿ ಆಗಬಾರ್ದಲ್ವ, ಸೊ ತೊಗೊಳ್ಳೋದೇ ಅವನಿಗೋಸ್ಕರ. ನಾವು ಓಡಿಸೋದು ರೇರು, ಬಟ್ ಅವನಿಗೆ ಡೈಲಿ ಯೂಸ್ ಆಗುತ್ತೆ, ಆ ಥರ ನೋಡಿ ತೊಗೊಳ್ಬೇಕು. ಇನ್ನೊಂದು ಏನು ಪ್ಲಸ್ ಅಂತಂದರೆ ಸ್ವಲ್ಪ ಫ್ಯೂಚರ್ನಲ್ಲಿ ಯೂಸ್ ಆಗಬೇಕು, ಆ ಥರ ಕ್ವಾಲಿಟಿ ಇರೋದು ತೊಗೋಬೇಕು. ಪದೇ ಪದೇ ತೊಗೊಳ್ಳೋದು, ಪದೇ ಪದೇ ಮುರಿಯೋದು, ಈ ಥರ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ, ಅಮೌಂಟ್ ವೇಸ್ಟ್ ಆಗಿಬಿಡುತ್ತೆ, ಹೌದಲ್ವಾ? ನಾನು ಕೂಡ ಫಸ್ಟ್ ಟೈಮ್ 10th ಇದ್ದಾಗ ಸೈಕಲ್ ತೊಗೊಂಡ್ಮೇಲೆ ಅದು ಒಂದು 2 ಇಯರ್ಸ್ ಏನೋ 3 ಇಯರ್ಸ್ ಅಷ್ಟೇ ಬಂದಿರೋದು, ಅದಾದಮೇಲೆ ವೇಸ್ಟ್ ಆಗಿಬಿಡ್ತು. ಸೊ ಆ ಥರ ಇರೋದು ಬೇಡ, ಸ್ವಲ್ಪ ಹೆವಿ ಆಗಿರೋದು ಟ್ಯೂಬ್ಲೆಸ್ ಸೈಕಲನ್ನು ನೋಡಿದ್ವಿ, ಬಟ್ ನಾವು ಆ ಥರ ಇಲ್ಲ ಅಂತ ಹೇಳಿದರು. ಇನ್ನು ಟ್ಯೂಬ್ಲೆಸ್ ಇತ್ತು ಅಂದರೆ ತುಂಬಾ ಯೂಸ್ ಆಗುತ್ತೆ, ಪದೇ ಪದೇ ಹವಾ ಹಾಕ್ಸೋದು, ಟಯರ್ಗೆ ಏನಾದರೂ ಆಯಿತು, ಈ ಥರ ಏನೂ ಇರೋದಿಲ್ಲ, ಡೈಲಿ ಅದೇ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಈಗ ಆಲ್ರೆಡಿ ಒಂದು ಟ್ಯೂಬ್ಲೆಸ್ ಇದೆ, ಅದು ತುಂಬಾ ಚೆನ್ನಾಗಿ ಬಂದಿರೋದು, ಅದಕ್ಕೋಸ್ಕರ ಆ ಥರ ಇರೋದನ್ನೇ ನೋಡಿದ್ವಿ. ಸೊ ಇಲ್ಲ ಅಂತ ಹೇಳಿದ್ರಲ್ವ, ಹಾಗಾಗಿ ಅದನ್ನು ಬಿಟ್ಟು ಫೈನಲಿ ಒಂದು ಸೈಕಲ್ ಅಂತೂ ಬುಕ್ ಮಾಡಿದ್ವಿ. ಇನ್ನು ಅದು ಚೆಕ್ಕಿಂಗ್ ಮಾಡ್ತಾ ಇದ್ದಾರೆ. ಬ್ರೇಕು ಆಮೇಲೆ ನಟ್ಟು ಇದೆಲ್ಲ ಲೂಸ್ ಆಗಿತ್ತು ಅಂದರೆ ಟೈಟ್ ಮಾಡಿಬಿಟ್ಟು ಕೊಡ್ತಾರೆ. ಫೈನಲಿ ಸೈಕಲ್ ಅಂತೂ ತೊಗೊಂಡ್ವಿ. ಇನ್ನು ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫೈನಲಿ ಸೈಕಲ್ ಅಂತೂ ತೊಗೊಂಡ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ನನಗೆ 2 in 1 ಆಗಬೇಕಾಗಿತ್ತು. ಅಂದರೆ ನನಗೂ ಕೂಡ ಬರಬೇಕು, ನನ್ನ ಮಗನಿಗೂ ಕೂಡ ಬರಬೇಕು. ಆಮೇಲೆ ಲೇಡೀಸ್ ಸೈಕಲ್ ಸಿಗುತ್ತೆ, ಬಟ್ ಲೇಡೀಸ್ ಸೈಕಲ್ ತೊಗೊಂಡ್ರೆ ನನಗೆ ಮಾತ್ರ ಯೂಸ್ ಆಗುತ್ತೆ, ಅವ್ನು ಮುಟ್ಟೋದೇ ಇಲ್ಲ. ಅದರಲ್ಲೂ ಲೇಡೀಸ್ದು ಏನಾದರೂ ಇತ್ತು ಅಂದರೆ ಟಚ್ ಕೂಡ ಮಾಡಲ್ಲ. ಹಾಗಾಗಿ ಸೊ ಅವನಿಗೋಸ್ಕರ ಫಸ್ಟಿಗೆ ನಾವು ತೊಗೊಂಡಿರೋದು. ಅದಾದಮೇಲೆ ನಮಗೂ ಕೂಡ ಥಿಂಕ್ ಬಂತು, ಏನಾದರೂ ಚಿಕ್ಕ ಪುಟ್ಟ ಇತ್ತು ಅಂದರೆ ಸೊ ನಾವು ಕೂಡ ಹೋಗಿ ತೊಗೊಂಡು ಬರ್ಬೋದು. ಸೈಕಲ್ ಇದ್ದರೆ ಒಂದು ಏನೋ ಒಂದು ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡು ಆ ಥರ ಯೋಚನೆ ಮಾಡ್ಕೊಂಡು ತೊಗೊಂಡಿದ್ದೀವಿ. ಸೊ ಫೈನಲಿ ಸೈಕಲ್ ಅಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಇನ್ನೂ ಸೊ ಕೆಲವೊಂದು ಫಿಟ್ಟಿಂಗ್ಸ್ ಎಲ್ಲ ಮಾಡಿಸೋದಿದೆ. 1 ಮಂತ್ ಆದಮೇಲೆ ಮತ್ತೆ ಹೋಗಿ ಫಿಟ್ಟಿಂಗ್ಸ್ ಮಾಡಿಸ್ಬೇಕು, ಆಮೇಲೆ ಮತ್ತೊಂದು ಸರಿ ಚೆಕ್ ಮಾಡಿಸ್ಬೇಕು. ಅದೆಲ್ಲ ಸರ್ವಿಸಿಂಗ್ ಎಲ್ಲ ಫ್ರೀ ಇರುತ್ತೆ. ಸೊ 6 ಮಂತಿಗೆ ಆಮೇಲೆ 3 ಮಂತಿಗೆ ಒಂದೊಂದು ಸಾರಿ ಇರುತ್ತೆ ಅಂತ ಹೇಳಿದ್ದಾರೆ. 1 ಇಯರ್ ಇರುತ್ತೆ. ಕೆಲವೊಂದು ಡ್ಯಾಮೇಜ್ ಆಯಿತು ಅಂದರೆ, ಕಟ್ ಆಯಿತು, ಕೆಲವೊಂದು ಚೈನ್ ಕಟ್ಟಾಯಿತು, ಮತ್ತು ಆರಿ ಇರುತ್ತಲ್ವ, ಆರಿ ಕಟ್ಟಾಯಿತು, ಸೀಟ್ ಏನಾರೇ ಆಯಿತು ಅಂತಂದರೆ ಅದೆಲ್ಲ ಫ್ರೀ ಇರುತ್ತೆ 1 ಇಯರ್ ಅಂತ ಹೇಳಿದ್ದಾರೆ. ಸೊ ಫೈನಲಿ ನಾವು ತೊಗೊಂಡಿರೋದು ಸೈಕಲ್ ಶಹಾ ಸೈಕಲ್ ಆಟೋ ಸೆಂಟ್ರ್ ಹತ್ರ ತೊಗೊಂಡಿದ್ದೀವಿ. ಸೊ ಫೈನಲಿ ಸೈಕಲ್ ಅಂತೂ ಮನೆಗೆ ಬಂತು. ಸೊ ನಮಗೂ ನಮ್ಮ ಫ್ಯಾಮ್ಲಿಯಲ್ಲಿ ಅದು ಒಂದು ಮೆಂಬರ್ ಅಂತ ಹೇಳ್ಬೋದು. ಸೊ ಅದ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿದೆ. ಸೊ ಕಂಪ್ಲೀಟಾಗಿ ಇಲ್ಲಿದೆ. ಇನ್ನು ಫಸ್ಟಿಗೆ ನಮಗೆ ಸೈಕಲ್ ತೋರಿಸುವಾಗ 6,000 ಅಂತ ಹೇಳಿದರು. ಸೊ ಆಲ್ರೆಡಿ ನಿಮ್ಮ ಹತ್ರ ಒಂದು ತೊಗೊಂಡೋಗಿದ್ದೀವಿ ಅಂತ ಹೇಳಿದ್ವಿ. ಅದಾದಮೇಲೆ 300 ರುಪೀಸ್ ಮೈನಸ್ ಮಾಡಿದ್ದಾರೆ. ಸೊ ಇಲ್ಲಿ 50 ರುಪೀಸ್ ಸರ್ವಿಸಿಂಗ್ ಇದೆ ನೆಕ್ಸ್ಟ್ ಮಂತು. ನಾವು ಪ್ರತಿ ಸಾರಿ ಏನಾದರೂ ಸೈಕಲ್ ಬೇಕಾಯಿತು ಅಂದರೆ, ಏನಾದರೂ ಚಿಕ್ಕ ಪುಟ್ಟ ಅಲ್ಲಿ ಇರುವಂಥದ್ದು ಆಟ ಸಾಮಾನುಗಳು ಬೇಕಾಯಿತು ಅಂದರೆ, ಸೊ ನಾವು ಅಲ್ಲಿ ಹೋಗಿ ತೊಗೋತೀವಿ. ಯಾಕಂದರೆ ನಮಗೆ ಅಲ್ಲಿ ತುಂಬಾ ಒಂದು ಕಾಲ್ ಬಂತು, ಒಬ್ಬರು ಕಸ್ಟಮರ್ ಕಾಲ್ ಮಾಡಿದರು. ಸೊ ನಂದು ಗೊಂಡೆ ಎಲ್ಲ ಹಾಕ್ತೀನಲ್ವ, ಸೀರೆದು ಏನು ಬೇಕಾದೆಲ್ಲ ರೆಡಿ ಮಾಡ್ತೀನಿ. ಸೊ ಅವ್ರು ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡಿದೆ. ಸೊ ನಮಗೆ 1 ಇಯರ್ ಗ್ಯಾರಂಟಿ ಕೊಟ್ಟಿದ್ದಾರೆ. 1 ಇಯರಲ್ಲಿ ಏನಾದ್ರೂ ಕೂಡ ನಾವು ರಿಟರ್ನ್ ಮಾಡ್ಬೋದು. ಇಲ್ಲದೆ ಹೋದರೆ ಅದಕ್ಕೆ ಏನಾದರೂ ಫ್ರ್ಯಾಕ್ಚರ್ ಆಯಿತು ಅಂದರೆ ಅವರು ಮತ್ತೆ ನಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸೊ ಈಗ ನಾವು 6,000 ಪೇ ಮಾಡಿದ್ದೀವಿ. ಸೊ ಫೈನಲಿ ಇಲ್ಲಿದೆ ನೋಡಿ. ಇನ್ನೊಂದು ಏನಂತಂದರೆ, ಯಾರಿಗಾದರೂ ಸೈಕಲ್ ಬೇಕು ಅಂತಂದರೆ ನಿಮಗೆ ಏನಂತ ನಿಮ್ಮ ಬಜೆಟ್ ಫ್ರೆಂಡ್ಲಿ ಆಗಿರಬೇಕು. ಇನ್ನೊಂದು ಏನಂದರೆ ಬಹಳ ದಿನ ಬಾಳಿಕೆ ಬರಬೇಕು. ಅದಲ್ಲದೆ ನಿಮಗೆ ಫಸ್ಟಿಗೆ ನಂಬಿಕೆ ಅನ್ನೋದು ಇರಬೇಕು, ಎಲ್ಲಿ ತೊಗೋತಾ ಇದ್ದೀವಿ, ಸೊ ಅವರು ನಮಗೆ ಚೆನ್ನಾಗಿರೋದನ್ನು ಕ್ವಾಲಿಟಿದು ತೋರಿಸ್ತಾರಾ ಇಲ್ವಾ, ಸೊ ಈ ಥರ ಇರಬೇಕು. ಹಾಗಾಗಿ ನೀವು ಅಲ್ಲಿ ಹೋಗಿ, ಅಂದರೆ ನಾನು ಎಲ್ಲಿ ಪ್ಲೇಸ್ ತೋರಿಸಿದ್ದೇನಲ್ವ, ಆ ಪ್ಲೇಸಿಗೆ ಹೋಗಿ ತೊಗೊಂಡ್ರೆ ನಿಮಗೂ ಕೂಡ ತುಂಬ ಯೂಸ್ ಆಗುತ್ತೆ.
ಸೈಕಲ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಈಗ ಆಲ್ರೆಡಿ ಒಂದು ಸೈಕಲ್ ತೊಗೊಂಡಿದ್ದೆ, ಬಟ್ ಅದು ಎಷ್ಟು 6 ಇಯರ್ ಆಗಿರಬೇಕು ಮೋಸ್ಟ್ಲಿ. ಸೊ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಇದೊಂದು ಸೈಕಲ್ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಅಪ್ಪು ಕರ್ಕೊಂಡು ಬರ್ತೀನಿ. ನಮ್ಮ ಅಣ್ಣನ ಮನೆಗೆ ಹೋಗಿದ್ದಾನೆ. ಸೊ ಅವನನ್ನು ಕರ್ಕೊಂಡು ಬಂದು ಪೂಜೆ ಮಾಡಿಸ್ತೀನಿ. ನಾನು ಪೂಜೆ ಮಾಡಿಲ್ಲ, ಸೊ ಅವನಿಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟು ಸೊ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಷ್ಟೇ ಇಟ್ಟಿದ್ದೀನಿ. ಸೊ ಬನ್ನಿ, ಈಗ ಟೈಮ್ ಬೇರೆ 2:30 ಆಗ್ತಾಯಿದೆ. ಸೊ ಈಗ ಹೋಗಿ ಕರ್ಕೊಂಬರ್ತೀನಿ, ಮತ್ತು ಬಂದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಹೋಗಿ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಹೋಗ್ತಾ ಇಲ್ಲ ನಾನು. ಮಳೆ ಬರ್ಲತ್ತದ ನೋಡ್ರಿ, ಹಾಗಾಗಿ ಹೋಗೋಕ್ಕಾಗಲ್ಲ. ಹೋಗ್ಬೇಕು ಅಂತ ಅಂದ್ಕೊಂಡಾಗ ಏನಾದರೂ ಒಂದು ಆಗುತ್ತೆ. ಚೆನ್ನಾಗಿ ಬರ್ಲತ್ತದ. ನಾನು ಇದೇ ಶಾಪಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ನಡೀತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕಲ್ಯಾಣಿ ಕಲಬುರ್ಗಿ ಮಂಟಪ. So big sales, 70% off ಮತ್ತು ಸೇಲ್ಸ್ ಇದೆ. ಸೊ ಮನೆಗೆ ಬೇಕಾದಂಥ ಎಲ್ಲ ಫರ್ನಿಚರ್ಸ್ ಮತ್ತು ಆ್ಯಂಡ್ ಇಂಟೀರಿಯರ್ ಡೆಕೋರೇಷನ್ಸ್, ಆಮೇಲೆ ಕ್ಲಾತ್, ಆಮೇಲೆ ಕ್ಲಿಪ್ಸು ಇವೆಲ್ಲ, ಆಮೇಲೆ ಮೇಕಪ್ ಐಟಮ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿಬಿಟ್ಟು ಈ ಆಟೋದಲ್ಲಿ ವೈಸ್ ಮೆಸೇಜ್ ಕೊಡ್ತಾ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ನಿಂತಿತ್ತು ಅಂದರೆ ಹೋಗ್ತೀನಿ. ಸೊ ಮಳೆ ನಿಂದಿರಲಿಲ್ಲ ಅಂತಂದರೆ ಹೋಗಲ್ಲ. ಸೊ ಇವತ್ತು ಇನ್ನೊಂದು 2 ಅವರ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಿರುತ್ತೆ ಏನೇನಿಲ್ಲ ಅಂತೇಳಿ. ಯಾಕಂದರೆ ಪ್ರತಿ ಸಾರಿ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ತಿಳ್ಕೊತೀವಿ, ಇಲ್ಲದೆ ಹೋದರೆ ಒಂದು ತಗೊಳ್ಳೋದರ ಆಗುತ್ತೆ. ಸೊ ನಮಗಿಷ್ಟ ಆಗಿದ್ದು ಆ ಟೈಮ್ನಲ್ಲಿ ಸಿಗುತ್ತೆ. ಹಾಗಾಗಿ ಸೊ ಇವತ್ತು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಾಂ, ನೋಡೋಣ ಅಲ್ಲಿ ಏನೇನು ಸಿಗುತ್ತೆ, ಏನೇನೆಲ್ಲ ಇರುತ್ತೆ, ಯಾವುದು ಆಫರ್ ಇರುತ್ತೆ. ಸೊ ಇವತ್ತು ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್. ಇನ್ನು ಮಳೆ ಅಂತೂ ನಿಂತು ಅಲ್ಲಿಂದ ನಾನು ನಮ್ಮ ಅಣ್ಣನ ಮನೆಗೆ ಬಂದೆ. ಬರೋಷ್ಟೊತ್ತಿಗೆ ಇವರು ಫುಲ್ ಮಜಾ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರೆ ಪಾರ್ಟಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಪಾರ್ಟಿ ಅಂದರೆ ಹಿಂಗೇನ ಮಾಡೋದು, ಬೇರೆ ಬೇರೆ ಏನೇನೋ ಐಟಮ್ಸ್ ಇರುತ್ತೆ ಅಂತ ನಾನು ಹೇಳಿದೆ. ನಮಗೆ ಇದೇ ಐಟಮ್ಸು ದೊಡ್ಡದು, ನಾವು ಇದರಲ್ಲೇ ಮಾಡ್ಕೋತೀವಿ ಪಾರ್ಟಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಜಾಮೂನು ಆಮೇಲೆ ಫಿಂಗರ್ ಚಿಪ್ಸು ಎಲ್ಲ ನಮ್ಮ ಅಣ್ಣನ ಹೆಂಡತಿ ವೈನಿ ಅವ್ರು ಮಾಡಿಕೊಡ್ತಾಯಿದ್ರು, ಅವ್ರು ಪಾರ್ಟಿ ಮಾಡ್ತಾಯಿದ್ದಾರಂತೆ. ಸೊ ಈಗ ಮಳೆ ಅಲ್ವಾ, ಹಾಗಾಗಿ ಮಳೆಗೆ ಫಿಂಗರ್ ಚಿಪ್ಸ್ ಇದೆಲ್ಲ ಸ್ನ್ಯಾಕ್ಸು ತುಂಬ ಇಷ್ಟ ಆಗಿಬಿಡುತ್ತೆ ತಿನ್ನೋದಕ್ಕೆ. ಹಾಗಾಗಿ ಮಾಡ್ತಾಯಿದ್ರು. ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಆಯಿತು, ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಒಂದು ಸ್ವಲ್ಪ ತಿಂದೆ, ತುಂಬ ಚೆನ್ನಾಗಿತ್ತು.
ಸೊ ಮಕ್ಕಳಿಗಿರಲಿ, ಮಕ್ಕಳು ತಿಂತಾ ಇದ್ದಾರೆ, ಅವರಿಗಿರಲಿ ಅಂತ ಹೇಳಿಬಿಟ್ಟು. ಇನ್ನು ಅಲ್ಲಿ ಏನಾಯಿತು, ಏನೆಲ್ಲ ಆಯಿತು, ಹೇಗೆ ತೊಗೊಂಡ್ವಿ, ಇದು ರೇಟ್ ಎಷ್ಟು ಅಂತ ಹೇಳಿಬಿಟ್ಟು ಕೇಳ್ತಾಯಿದ್ರು. ಅವಳಿಗೆ ಹೇಳ್ತಾ, ಸೊ ನಾನು ಈಗ ಮನೆಗೆ ಬೇರೆ ಹೋಗಬೇಕಲ್ವ, ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಗ್ತಾ ಇರುತ್ತೆ. ಇಲ್ಲಿಂದ ಹೋಗಬೇಕಾದ್ರೆ ಒಂದು 15 ಮಿನಿಟ್ಸ್ ಆದರೂ ನನಗೆ ಬೇಕೇ ಬೇಕು. ವಾಕೇಬಲ್ ಬಂದಿದ್ದೀವಿ, ವಾಕೇಬಲ್ ಹೋಗ್ತಾ ಇದ್ದೀವಿ. ಬರುವಾಗ ಸೈಕಲ್ ತೊಗೊಂಡು ಬರಬೇಕಂದ್ರೆ ಇನ್ನೂ ಅದಕ್ಕೆ ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ಅಲ್ಲೇ ಬಿಟ್ಟು ಇನ್ನು ವಾಕೇಬಲ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ಹೋಗ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ನಾನು ಮತ್ತೆ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇನ್ನು ಈಗ ತಾನೇ ಜಸ್ಟ್ ಮನೆಗೆ ಬಂದ್ವಿ. ಸೊ ಅಲ್ಲಿಂದ ದಾರಿಯಲ್ಲಿ ಬರುವಾಗ ಮಳೆ ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಎಲ್ಲರೂ ತರಿಸ್ಕೊಂಡ್ಬಿಟ್ಟಿದ್ವಿ. ಬಂದು ಫ್ರೆಶ್ ಅಪ್ ಆಗಿ ಇನ್ನು ಕೆಳಗಡೆ ಹೋಗಿದ್ದಾರೆ. ಪೂಜೆ ಎಲ್ಲ ಮಾಡಿದ್ವಲ್ವ ಸೈಕಲ್ಲು, ಹಾಗಾಗಿ ಕೆಳಗಡೆ ಹೋಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಕೂಡ ಒಂದು ರೌಂಡ್ ಹೊಡೆಸ್ಬಿಟ್ಟು, ಸೊ ಅಲ್ಲಿ ಕೆಳಗಡೆ ಆಟ ಆಡಿ ಎಲ್ಲಿ ಹೋಗಬೇಡಿ ಅಂತ ಹೇಳಿಬಿಟ್ಟು ಮೇಲ್ಗಡೆ ಬಂದಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು 6:30 ಆಗ್ತಾಯಿದೆ. ಸೊ ಈಗ ಅಡುಗೆ ಕೂಡ ಪ್ರಿಪೇರ್ ಮಾಡಬೇಕು. ಸೊ ಹಾಗಾಗಿ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.